Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಇವತ್ತು ಕೆಲವೊಂದು ಸೂಪರ್ ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸಾಮಾನ್ಯವಾಗಿ ನಾವು ವಾಷಿಂಗ್ ಮಿಷಿನಲ್ಲಿ ಬಟ್ಟೆನ ವಾಶ್ ಮಾಡಿದಾಗ ಅದರ ಕೆಳಗಡೆ ಎಲ್ಲ ಆ ಸಣ್ಣ ಸಣ್ಣದಿಲ್ಲೆಲ್ಲ ತುಂಬ ನೀರು ನಿಂತ್ಕೊಳ್ಳುತ್ತೆ. ಹಾಗೆ ಬ್ಲ್ಯಾಕ್ ಆದಾಗ ಅದ್ರ ಸುತ್ತ ಎಲ್ಲ ಫುಲ್ಲು ಬ್ಲ್ಯಾಕ್ ಆಗಿಬಿಡುತ್ತೆ. ಅಂಥ ಟೈಮಲ್ಲಿ ನೀವೇನು ಮಾಡಿ ಅಂದರೆ, ಕಾಫಿ ಸೋರ್ಸೋ ಜಾಲರಿನ ತೊಗೊಂಡು ಒಂದು ಸಾಕ್ಸನ್ನು ತೊಗೊಂಡು ಅದರ ಸಹಾಯದಿಂದ ನೀಟಾಗಿ ಈ ರೀತಿ ಕ್ಲೀನ್ ಮಾಡಿ. ಎಷ್ಟೇ ಹಳೆಯ ಕಲೆಗಳಿದ್ರೂ ಕೂಡ ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗುತ್ತೆ. ಬೇಕು ಅಂದರೆ ನೀವು ಸ್ವಲ್ಪ ಅದಕ್ಕೆ ಅಡುಗೆ ಸೋಡಾ ಮತ್ತು ನಿಂಬೆಹಣ್ಣನ್ನು ರಸನ ಅದರೊಳಗಡೆ ಹಾಕಿ ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ಆದರೆ ನಾನು ಅಲ್ಲಿ ತಕ್ಷಣವೇ ವಾಶ್ ಮಾಡಿದ್ನಲ್ಲ, ಅದ್ರ ಸೋಪೊಂದು ಹಾಗೇ ಇತ್ತು ಲಿಕ್ವಿಡು, ಹಾಗಾಗಿ ನಾನು ಅದರಲ್ಲೇ ಕ್ಲೀನ್ ಮಾಡಿದೆ. ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗುತ್ತೆ. ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದೇ ಎಂಡಿಂಗ್ವರೆಗೂ ನೋಡಿ ಅಂತ ಕೇಳ್ಕೊತೀನಿ. ಸಾಮಾನ್ಯವಾಗಿ ನಾವು ಮಿಕ್ಸಿಯಲ್ಲಿ ರುಬ್ಬಿದಾಗ ಕೆಲವೊಂದು ಸಲ ಹಾಗೆ ಇಟ್ಟಾಗ ಬ್ಯಾಡ್ ಸ್ಮೆಲ್ ಬರುತ್ತೆ. ಅಂಥ ಟೈಮಲ್ಲಿ ಅದ್ರ ಮೇಲ್ಗಡೆ ಮುಚ್ಚುಳ ಇರುತ್ತಲ್ಲ, ಅದನ್ನು ತೆಗೆದಾಕ್ಬಿಡ್ಬೇಕು. ಕೆಲವೊಂದು ಸಲ ನಾನ್ ವೆಜ್ಜು ನಾವು ಏನಾದ್ರೂ ಕೈಮಾ ಉಂಡೆ ಎಲ್ಲ ಮಾಡ್ತಾ ಇರ್ತೀವಲ್ಲ, ಆ ಥರ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ ಅಂದಾಗ ಅಂಥ ಟೈಮಲ್ಲಿ ಕೆಲವೊಂದು ಸ್ವಲ್ಪ ಸಾಸಿವೆನ ಇದ್ರೊಳಗಡೆ ಹಾಕ್ಬಿಟ್ಟು ಈ ರೀತಿ ಶೇಕ್ ಮಾಡೋದ್ರಿಂದ ಆ ರೀತಿ ಸ್ಮೆಲ್ ಏನೂ ಕೂಡ ಬರಲ್ಲ. ಮತ್ತು ಕೆಲವೊಂದು ಬ್ಯಾಡ್ ಸ್ಮೆಲ್ಲು ಕೂಡ ಮಿಕ್ಸಿಲಿ ಇರಲ್ಲ. ಈ ರೀತಿ ಟಿಪ್ಸ್ನ ನೀವು ಕೂಡ ಫಾಲೋ ಮಾಡಿ ಅಂತ ಕೇಳ್ಕೊತೀನಿ. ಮಿಕ್ಸಿಯನ್ನು ನಾವು ಕ್ಲೀನ್ ಮಾಡಬೇಕಾದ್ರೆ ಹಲ್ಲುಜ ಬ್ರಷಿಂದ ಆಗ್ಬೋದು ಅಥವಾ ಬೇರೆ ಬ್ರಷ್ಗಳಿಂದ ಕ್ಲೀನ್ ಮಾಡೋಕ್ಕೆ ತುಂಬ ಕಷ್ಟ. ಅಂಥ ಟೈಮಲ್ಲಿ ನೀವೇನು ಮಾಡಿ ಅಂದರೆ, ನೀವು ಕಿವಿಗೆ ಹಾಕೋತಿರಲ್ಲ ಬಡ್ಸ್, ಅದು ತೊಗೊಂಡಿರ್ತೀರಲ್ಲ, ಅದ್ರ ಸಹಾಯದಿಂದ ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗುತ್ತೆ. ಎಷ್ಟೇ ಗಲೀಜಿದ್ರೂ ಕೂಡ ಈ ನಿಮಿಷದಲ್ಲಿ ಆರಾಮ್ಸೆ ಕ್ಲೀನ್ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಕ್ಲೀನ್ ಆಗ್ತಾ ಇದೆ, ತುಂಬ ಗಲೀಜೆಲ್ಲ ಬರ್ತಾ ಇದೆ. ಇದನ್ನು ಕೂಡ ತುಂಬ ನೀಟಾಗಿ ನಾವು ಕ್ಲೀನ್ ಮಾಡ್ಕೋಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೋತೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಸ್ವೆಟರ್ಗಳು ಸಾಮಾನ್ಯವಾಗಿ ಮಕ್ಕಳಿಗೆ ಹಾಕಿದಾಗ ಈ ರೀತಿ ಜಿಪ್ಪಿದ್ದಾಗ ಶರ್ಟ್ ಆಗಿರ್ಬೋದು, ಸ್ವೆಟರ್ ಆಗಿರ್ಬೋದು, ಜರ್ಕಿ ಆಗಿರ್ಬೋದು, ನಾವು ಈ ರೀತಿ ಹಾಕ್ಬಿಟ್ಟು ತಕ್ಷಣವೇ ಹಾಕ್ಕೊಟ್ಟಾಗ ಮಕ್ಕಳಿಗೆ ಅದನ್ನು ಬಿಚ್ಚಕ್ಕೆ ಬರಲ್ಲ. ಆವಾಗ ಸಡನ್ನಾಗಿ ಹಿಂಗೆ ತೆಗೆದು ಬಿಡ್ತಾರೆ, ಓಪನ್ ಮಾ ಓಪನ್ ಆಗಿಬಿಡುತ್ತೆ. ಅಂಥ ಟೈಮಲ್ಲಿ ಹಾಕೊಳ್ಳೋಕೆ ತುಂಬ ಕಷ್ಟಪಡ್ತಾ ಇರ್ತಾರೆ. ಅಂಥ ಟೈಮಲ್ಲಿ ನೀವೊಂದು ಸೇಫ್ಟಿ ಪಿನ್ ಇರುತ್ತಲ್ಲ, ಮಾಮೂಲಿ ಬಟ್ಟೆ ಪಿನ್ನು, ಆ ಪಿನ್ನನ್ನು ತೊಗೊಂಡು ಕೆಳಗಡೆಯಿಂದ ನೀಟಾಗಿ ಲಾಕ್ ಮಾಡೋದ್ರಿಂದ, ಈ ರೀತಿ ಲಾಕ್ ಮಾಡೋದ್ರಿಂದ ಅದು ಬೇಗ ಓಪನ್ ಆಗಲ್ಲ. ನೀವು ಕೂಡ ಈ ಟಿಪ್ಸ್ನ ಫಾಲೋ ಮಾಡಿ ಅಂತ ಕೇಳ್ಕೊತೀನಿ. ಈ ರೀತಿ ನಾವು ಲಾಕ್ ಮಾಡೋದ್ರಿಂದ ಜಿಪ್ಗಳು ತುಂಬ ದಿನಗಳ ಕಾಲ ಬಾಳಿಕೆ ಬರುತ್ತೆ, ಬೇಗ ಹಾಳಾಗಲ್ಲ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಈ ರೀತಿ ರಬ್ಬರ್ಗಳು ಸಾಮಾನ್ಯವಾಗಿ ಮನೆಗಳಲ್ಲಿ ಇದ್ದೇ ಇರುತ್ತೆ ಅಲ್ವಾ, ಅದನ್ನು ಒಂದು ಬಾಕ್ಸ್ಗೆ ಹಾಕ್ಬಿಟ್ಟು ಸ್ಟೋರ್ ಮಾಡಿಬಿಟ್ಟು ಇಟ್ಬಿಟ್ರೆ ಅದೊಂಥರ ಅಂಟಣ್ ಥರ ಆಗ್ತಾ ಇರುತ್ತೆ. ಅದಕ್ಕೆ ಸ್ವಲ್ಪ ನಾವು ಉಪಯೋಗಿಸ್ತೀವಲ್ಲ ಮುಖಕ್ಕೆ, ಆ ಪೌಡರ್ನ ಹಾಕಿ ಈ ರೀತಿ ಶೇಕ್ ಮಾಡಿ ಇಡೋದ್ರಿಂದ ಅವು ಯಾವುದೇ ರೀತಿ ಏನೂ ಆಗಲ್ಲ, ತುಂಬ ದಿನಗಳ ಕಾಲ ಚೆನ್ನಾಗಿರ್ತವೆ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ನಿಮ್ಮ ಕಣ್ಣುಗಳು ಕೆಳಗಡೆ ಸ್ವಲ್ಪ ಸ್ಕಿನ್ನು ಊತ ಬಂದಿರುತ್ತೆ. ಅಂಥ ಟೈಮಲ್ಲಿ ಐಸ್ ಇರುತ್ತಲ್ಲ, ಐಸನ್ನು ಒಂದು ಬೌಲ್ಗೆ ಹಾಕ್ಬಿಟ್ಟು ನೀರೊಳಗಡೆ ತಣ್ಣೀರೊಳಗೆ ಸ್ಪೂನನ್ನು ಒಂದು ಐದು ನಿಮಿಷ ಹಾಗೆ ಬಿಟ್ಬಿಡಿ. ಆ ಸ್ಪೂನು ಕೋಲ್ಡ್ ಆಗಿರುತ್ತೆ, ಅದನ್ನು ತೆಗೆದು ನಿಮ್ಮ ಕಣ್ಣಿನ ಭಾಗ ಎಲ್ಲಿ ಊದ್ಕೊಂಡಿದೆ ಕೆಳಗಡೆ ಸ್ಕಿನ್ನು ಅಲ್ಲಿಗೆ ಈ ರೀತಿ ಮಾಡೋದ್ರಿಂದ ಅದು ಬೇಗನೆ ಊತ ಇಳಿದೋಗುತ್ತೆ.
ತುಂಬ ಯೂಸ್ ಆಗುತ್ತೆ, ನೋವು ಕೂಡ ಕಡಿಮೆ ಆಗುತ್ತೆ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಐಸ್ ಕ್ಯೂಬ್ನ ನಾವು ತೊಗೊಂಡು ಈ ರೀತಿ ಒಂದು ವೈಟ್ ಕಾಟನ್ ಬಟ್ಟೆಗೆ ಅಥವಾ ಟಿಶ್ಯೂ ಪೇಪರ್ಗೆ ಹಾಕ್ಕೊಂಡು ನಮ್ಮ ಸ್ಕಿನ್ಗೆ ನಾವು ಮಸಾಜ್ ಮಾಡ್ತಾ ಇದ್ದರೆ ಎಲ್ಲೆಲ್ಲಿ ರಿಂಕಲ್ಸ್ ಥರ ಆಗಿರುತ್ತೆ, ಸ್ಕಿನ್ನು ಎಲ್ಲೆಲ್ಲಿ ಸೊಕ್ಕು ಬಂದಿರುತ್ತೆ ಅಲ್ಲೆಲ್ಲ ಕೂಡ ನಿವಾರಣೆ ಆಗುತ್ತೆ. ಮತ್ತು ನಾವೆಲ್ಲಾದರೂ ಫಂಕ್ಷನ್ಗೆ ಹೋಗಬೇಕು ಅಂದಾಗ, ಮೇಕಪ್ ಮಾಡ್ಕೋಬೇಕು ಅಂದಾಗ ಒಂದು ಕಾಲು ಗಂಟೆ ಈ ರೀತಿ ಐಸ್ ಕ್ಯೂಬಿಂದ ನಿಮ್ಮ ಸ್ಕಿನ್ನನ್ನು ನೀಟಾಗಿ ಮುಖನ ಈ ರೀತಿ ಮಸಾಜ್ ಮಾಡಿ ಆಮೇಲೆ ಮೇಕಪ್ ಮಾಡ್ಕೊಳ್ಳೋದ್ರಿಂದ ಮೇಕಪ್ಪು ಬೇಗ ಹಾಳಾಗಲ್ಲ, ತುಂಬ ಕಾಲಗಳ ಕಾಲ ಮೇಕಪ್ಪು ಹಾಗೇ ಇರುತ್ತೆ ಮತ್ತು ತುಂಬ ಗ್ಲೋ ಆಗು ಕೂಡ ಕಾಣುತ್ತೆ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ ಲೈಟರ್ಗಳು ತುಂಬ ಗಲೀಜಾಗ್ತಾನೇ ಇರುತ್ತೆ. ಇದನ್ನು ಸೋಪ್ ಹಾಕಿ ನಾವು ಕ್ಲೀನ್ ಮಾಡೋಕ್ಕಾಗಲ್ಲ. ಅಂಥ ಟೈಮಲ್ಲಿ ನೈನ್ ಪಾಲಿಶ್ ರಿಮೂವರ್ ಮನೇಲಿ ಇದ್ದೇ ಇರುತ್ತೆ ಅಲ್ವಾ, ಅದರಿಂದ ಇದನ್ನು ಕ್ಲೀನ್ ಮಾಡೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗುತ್ತೆ. ಇದನ್ನು ಮತ್ತು ನನ್ನ ರಿಮೂವರಿಂದ ಸ್ವಿಚ್ಗಳನ್ನು ಕೂಡ, ಲೈಟ್ ಸ್ವಿಚ್ಗಳನ್ನು ಕೂಡ ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಮಾಡ್ಬೋದು. ಆಲ್ರೆಡಿ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೀನಿ, ಹೋಗಿ ಒಂದು ಸಲ ಚೆಕ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಟ್ಟು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you so much.